KORATAGERE ತಾಲೂಕಿನಿಂದ TUMAKURU ಜಿಲ್ಲಾ ಡಿಸಿಸಿ ಬ್ಯಾಂಕ್ಗೆ ಸತತ 5ನೇ ಬಾರಿ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾದ ಹನುಮಾನ್ ರವರಿಗೆ KORATAGERE ತಾಲೂಕು TAPCMSLನ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ TAPCMSLನ ಅಧ್ಯಕ್ಷರಾದ ಶಿವಾನಂದ್ ಮಾತನಾಡಿ, ಸತತ 5ನೇ ಬಾರಿ TUMAKURU ಸಹಕಾರ ಬ್ಯಾಂಕಿನ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾದ ಹನುಮಾನ್ ರವರಿಗೆ ಧನ್ಯವಾದಗಳು. ಕೆಎನ್ ರಾಜಣ್ಣನವರ ಮಾರ್ಗದರ್ಶನದಂತೆಯೇ ಬಡವರು ಮತ್ತು ರೈತರ ಸೇವೆಯನ್ನು ಮಾಡುವುದಕ್ಕೆ ದೇವರು ಇನ್ನಷ್ಟು ಬಲ ನೀಡಲಿ ಎಂದು ಪ್ರಾರ್ಥಿಸುತ್ತೇನೆ ಎಂದು ತಿಳಿಸಿದರು.
5 ಬಾರಿ TUMAKURU ಜಿಲ್ಲಾ ಸಹಕಾರ ಬ್ಯಾಂಕ್ನ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾಗಿ ಬರ್ತಾ ಇದ್ದಾರೆ. ನಮ್ಮ ಸಹಕಾರ ಸಚಿವರಂತ ಕೆ.ಎನ್. ರಾಜಣ್ಣ ಸಾಹೇಬ್ರ ಒಲವಿನಿಂದ ಮತ್ತು ಅವರ ಆರೈಕೆಯಿಂದ, ಆಶೀರ್ವಾದದಿಂದ ಸತತವಾಗಿ ಏನಾಗ್ತಾ ಇದ್ದಾರೆ ಮತ್ತು ಜನಕ್ಕೆ ಇದೇ ರೀತಿ ಸ್ಪಂದಿಸ್ತಾ ಅವರು ತಮ್ಮ ಸೇವೆಯನ್ನು ಮುಂದುವರ್ಸ್ಕೊಂಡು ಹೋಗಲಿ. ಅವ್ರಿಗಿನ್ನೂ ಭಗವಂತ ಹೆಚ್ಚಿನ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ಬಡವರ ಮತ್ತು ರೈತರ ಸೇವೆಯನ್ನು ಮಾಡತಕ್ಕಂಥ ಅವಕಾಶ ಮಾಡಿಕೊಡ್ಲಿ. ಮತ್ತು ಈ ಒಂದು ಏನು ಅವರಿಗೆ ನಿರ್ದೇಶಕ ಸ್ಥಾನ ಅವಿರೋಧವಾಗಿ ಆಯ್ಕೆ ಆಗೋದಕ್ಕೆ ಅವರು ಪ್ರಮುಖವಾಗಿ ರಾಜಣ್ಣ ಸಾಹೇಬ್ರಿಗೆ ಮತ್ತು ಅವರ ಇದಾಗಿ ಏನು ನಿಷ್ಠೆಗೆ ಇದು ಸಂದಿರ ಅಂತ ಒಂದು ಪ್ರತಿಫಲ ಅಂತ ಹೇಳಿ ನಾವು ಅಭಿಪ್ರಾಯ ವ್ಯಕ್ತಪಡಿಸಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಶುಭ.
ಇನ್ನು ಇದೇ ಸಂದರ್ಭದಲ್ಲಿ ಸಹಕಾರಿ ಅಭಿವೃದ್ಧಿ ಅಧಿಕಾರಿಗಳಾದ VS Gururaju, TAPCMSLನ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಸೇರಿದಂತೆ ಸಿಬ್ಬಂದಿಗಳು ಹಾಜರಿದ್ದರು.